ಈಗ ನಮ್ಮ ಮಂಗಳೂರಿಂದ ಬೆಂಗಳೂರಿಗೆ ಪ್ರತಿ ಸಾರಿ ತಿರುಗಿದಾಗ ಕೂಡ ಗುಡ್ಡ ಕುಸಿತ ಆ ಕುಸಿತ ಆಗಿ ರೋಡು ಜಾಮ್ ಆಗ್ತಾ ಇರುತ್ತೆ. ಸೊ ಇಂಜಿನಿಯರ್ಗಳಿಗೆ, ಅಲ್ಲಿ ಮಾಡೋ ಕೆಲಸಗಾರರಿಗೆ ಒಂದು ಸೂಪರ್ ಟೆಕ್ನಿಕ್ಕು, ಕಡಿಮೆ ಖರ್ಚು. ಸಿಮೆಂಟ್ಗಳನ್ನ ಹಾಕೋದ್ರಿಂದ ಗುಡ್ಡ ಕುಸಿತ ತಡಿಲಿಕ್ಕಾಗಲ್ಲ. ಈ ಸರ್ಕಾರದವರಾಯಿತು ಅಥವಾ ಕಾಂಟ್ರಾಕ್ಟ್ಗಳಾಯಿತು, ನಿಮಗೆ ಸಿಮೆಂಟ್ದು ಕಾಂಟ್ರಾಕ್ಟ್ ಸಿಗಲ್ಲ ಅನ್ಕೋತೀನಿ ಇದು ಮಾಡೋದ್ರಿಂದ. ನಾವು ಆ ಸಲ ಒಂದ್ಸಲ ವಿಡಿಯೋ ಮಾಡಿದ್ವಿ, ಎಲ್ಲ ನಮ್ಮದು ನೀರಲ್ಲಿ ಹರ್ಕೊಂಡೋಗ್ಬಿಡ್ತು, ಮಣ್ಣು ಹಾಕಿದಾಗ ಮಣ್ಣು ಹೋಗ್ತಾ ಇದೆ ನೀರಿನ ಒಟ್ಟಿಗೆ ಅಂತೇಳಿ. ನಾವೇನು ಟೆಕ್ನಿಕ್ ಮಾಡಿದ್ವಿ ಅಂದರೆ, ನೋಡಿ, ಲಾವಂಚನ ಬೆಳೆಸ್ಕೊಂಡಿದ್ದೆ ನಾವಿಲ್ಲಿ. ಲಾವಂಚ ಬೆಳೆಸಿದಾಗ ಏನಾಗುತ್ತಂದ್ರೆ, ಇದು ಮಣ್ಣು ಕುಸಿಯೋದೆಲ್ಲ ಸ್ಟಾಪ್ ಆಗುತ್ತೆ. ಇದು ಒಳಗಡೆ ಎಲ್ಲ ಬೇರ್ನ ಹೋಗಿ ಲಾವಂಚ ಹಿಡ್ಕೊಂಡ್ಬಿಡುತ್ತೆ. ಒಂದ್ಸಲ ಮಣ್ಣು ಹಿಡ್ಕೊಂಡ್ರೆ ಒಂದು ಹತ್ತು ಮೀಟರ್ ಒಳಗೆ ಹೋಗುತ್ತೆ ಅಂತೆ ಅದು. ಹತ್ತೂ ಎಷ್ಟು ಜಾಸ್ತಿ ಹೋಗ್ಬೋದು. ಗುಡ್ಡ ಕುಸಿಯೋದಕ್ಕೆ ಚಾನ್ಸ್ ಕಡಿಮೆ ಇರುತ್ತೆ. ಎರಡರಿಂದ ಮೂರು ತಿಂಗಳ ಒಳಗಡೆ ನೀವು ಒಳಗೆ ಹೋಗುತ್ತೆ. ಎಕ್ಸಾಂಪಲ್ ತೊಗೊಳ್ಬೇಕಂತ ಹೇಳಿದ್ರೆ, ಧರ್ಮಸ್ಥಳದಿಂದ ಏನು ಬೆಂಗಳೂರು ಹೋಗ್ತಿರಲ್ಲ, ಬೇಕಾದ್ರೆ ರೈಟ್ ಸೈಡು ನಿಮಗೆಲ್ಲ ಗುಡ್ಡಗಳ ಮೇಲೆ ಗಿಡಗಳನ್ನ ಹಾಕಿದ್ದಾರೆ. ಈ ಲಾವಂಚ ಹಾಕಿಲ್ಲ, ಬೇರೆ ಹಾಕಿದ್ದಾರೆ. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೇನೆ. ಇವಾಗ ಒಂದು ಸ್ವೀಟ್ ಆ್ಯಂಡ್ ಸಾಲ್ಟ್, ಒಂದು ಸಾಲ್ಟ್ ಅಲ್ಲ, sweet and short, okay, sweet and short ಒಂದು ಟೆಕ್ನಿಕ್ ಹೇಳಿ ಹೇಳ್ಕೊಡ್ತೇನೆ. ಈಗ ನಮ್ಮ ಮಂಗಳೂರಿಂದ ಬೆಂಗಳೂರಿಗೆ ಪ್ರತಿ ಸಾರಿ ತಿರುಗಿದಾಗ ಕೂಡ ಗುಡ್ಡ ಕುಸಿತ ಆ ಕುಸಿತ ಆಗಿ ರೋಡು ಜಾಮ್ ಆಗ್ತಾ ಇರುತ್ತೆ. ಸೊ ಇಂಜಿನಿಯರ್ಗಳಿಗೆ, ಅಲ್ಲಿ ಮಾಡೋ ಕೆಲಸಗಾರರಿಗೆ ಒಂದು ಸೂಪರ್ ಟೆಕ್ನಿಕ್ಕು, ಕಡಿಮೆ ಖರ್ಚು. ಪಾಪ ನಿಮಗೆ ಕಾಂಟ್ರಾಕ್ಟ್ ಸಿಗಲ್ಲ ಅನ್ಕೋತೀನಿ. ಸಿಮೆಂಟ್ಗಳನ್ನ ಹಾಕೋದ್ರಿಂದ ಗುಡ್ಡ ಕುಸಿತ ತಡಿಲಿಕ್ಕಾಗಲ್ಲ, ಯಾಕಂದರೆ ಪ್ರೆಷರ್ ಇರುತ್ತಲ್ಲ. ಸೊ ಏನಂದರೆ, ನನ್ನ ಲ್ಯಾಂಡಲ್ಲಿ ನಾವು ಆ ಸಲ ಒಂದು ಸಲ ವಿಡಿಯೋ ಮಾಡಿದ್ವಿ, ಎಲ್ಲ ನಮ್ಮದು ನೀರಲ್ಲಿ ಹರ್ಕೊಂಡೋಗ್ಬಿಡ್ತು, ಮಣ್ಣು ಹಾಕಿದಾಗ ಮಣ್ಣು ಹೋಗ್ತಾ ಇದೆ ನೀರಿನ ಒಟ್ಟಿಗೆ ಅಂತೇಳಿ. ನಾವೇನು ಟೆಕ್ನಿಕ್ ಮಾಡಿದ್ವಿ ಅಂದರೆ, ನೋಡಿ, ಲಾವಂಚನ ಬೆಳೆಸ್ಕೊಂಡಿದ್ದೆ ನಾವಿಲ್ಲಿ. ಲಾವಂಚ ಬೆಳೆಸಿದಾಗ ಏನಾಗುತ್ತಂದರೆ, ಈ ಎಲ್ಲ ಮರ ಇದು ಮಣ್ಣು ಕುಸಿಯೋದೆಲ್ಲ ಸ್ಟಾಪ್ ಆಗುತ್ತೆ. ಯಾಕಂದರೆ ತುಂಬ ಗಟ್ಟಿ ಆಗುತ್ತೆ. ಇಲ್ಲಿ ನೋಡಿ, ನಾ ಎಳಿತಾ ಇದ್ದೇನೆ, ಬರ್ತಾ ಇಲ್ಲ ನನಗೆ ಇದು. ಇದು ಒಂದು ಮೂರು ತಿಂಗಳ ಹಾಕಿ ನಾನು ತುಂಬ ಗಟ್ಟಿ ಆಗ್ಬಿಟ್ಟಿದೆ. ಒಂದು ಹತ್ತು ಮೀಟರ್ ಒಳಗೆ ಹೋಗುತ್ತೆ ಅಂತೆ ಅದು. ಹತ್ತೂ ಎಷ್ಟು ಜಾಸ್ತಿ ಹೋಗ್ಬೋದು ಗೊತ್ತಿಲ್ಲ ನನಗೆ ಎಷ್ಟಂತೇಳಿ, ಹತ್ತು ಮೀಟರ್ ಅಂತ ನಾನು ಕೇಳ್ಪಟ್ಟಿದ್ದೆ. ಸೊ ಇದರಿಂದ ಏನಾಗುತ್ತಂದರೆ, ಈಗ ಎಲ್ಲೆಲ್ಲಿ ಗುಡ್ಡಗಳಿದೆ ಅಲ್ಲ, ಎಲ್ಲ ಕಡೆನೂ ಒಂದು ಒಂದು ಐವತ್ತು ಸಾವಿರ ಸಸಿಗಳು ಬೇಕಾಗುತ್ತೆ ನಮಗೆ. ಅಲ್ಲಿ ಸಕಲೇಶ್ಪುರ ರೀಜನಲ್ಲಿ ಅಷ್ಟು ಗುಡ್ಡಗಳು ಬರುತ್ತೆ. ಇನ್ನು ಎಲ್ಲ ಕಡೆನೂ ಒಂದು ಟ್ರಯಲ್ ಮಾಡಿಬೇಕಾದ್ರೆ, ನೀವು ಯಾವುದೇ ಒಂದು ಲ್ಯಾಂಡ್ಗೆ ಹಾಕಬೇಕಾದ್ರೆ ಇದನ್ನು ಟ್ರಯಲ್ ಮಾಡಿ. ಟ್ರಯಲ್ ಮಾಡಿದಾಗ ಏನಾಗುತ್ತೆ ಅಂದರೆ ಗಟ್ಟಿ ಆಗುತ್ತೆ. ಗಟ್ಟಿ ಆದರೆ ಗುಡ್ಡ ಕುಸಿಯೋದಕ್ಕೆ ಚಾನ್ಸ್ ಕಡಿಮೆ ಇರುತ್ತೆ. ಎರಡರಿಂದ ಮೂರು ತಿಂಗಳೊಳಗಡೆ ನೀವು ಒಳಗೆ ಹೋಗುತ್ತೆ ಇದು. ನಿಮಗೆ ಮಾ ನೀರು ಹಾಕಬೇಕು ಅಂತಿಲ್ಲ, ಜಸ್ಟ್ ಒಳಗಡೆ ಹಾಕಿಬಿಟ್ಟು ಅದನ್ನ ಮಷಿನ್ ಹಾಕಿ ಹಾಗೆ ಇಟ್ಬಿಟ್ರೆ ಮಳೆ ನೀರು ಬರ್ತಾ ಇರುತ್ತೆ, ಅದನ್ನ ಒಳಗೆ ತೊಗೊಳ್ತಾ ಇರುತ್ತೆ. ವಿದಿನ್ ತ್ರೀ ಮಂತ್ಸ್ ಒಳಗಡೆ ನಿಮಗೆ ಇದು ಒಳಗಡೆ ಎಲ್ಲ ಬೇರ್ನ ಹೋಗಿ ಲಾವಂಚ ಹಿಡ್ಕೊಂಡ್ಬಿಡುತ್ತೆ. ಒಂದ್ಸಲ ಮಣ್ಣು ಹಿಡ್ಕೊಂಡ್ರೆ ನಿಮ್ಗೆ ಯಾವುದೇ ರೀತಿ ಸಿಮೆಂಟು ಅದನ್ನ ಹಾಕಬೇಕಂತ ಇಲ್ಲ. ನೀವು ಬೇಕಂದ್ರೆ ಎಕ್ಸಾಂಪಲ್ ತೊಗೊಳ್ಬೇಕಂತ ಹೇಳಿದ್ರೆ, ಧರ್ಮಸ್ಥಳದಿಂದ ಏನು ಬೆಂಗಳೂರು ಹೋಗ್ತಿರಲ್ಲ, ಆ ಟೈಮಲ್ಲಿ ಒಂದು ಗುಡ್ಡ ಬರುತ್ತೆ ನೋಡಿ, ಅಲ್ಲಿ ಫುಟ್ಪಾತ್ ಬರುತ್ತೆ, ಈ ನ್ಯಾಚುರಲ್ ಸೆಂಟರ್ ಇದೆ. ಹೋಗ್ಬೇಕಾದ್ರೆ ರೈಟ್ ಸೈಡು ನಿಮಗೆಲ್ಲ ಗುಡ್ಡಗಳ ಮೇಲೆ ಈ ಥರ ಇದನ್ನು ಹಾಕಿದ್ದಾರೆ, ಗಿಡಗಳನ್ನ ಹಾಕಿದ್ದಾರೆ. ಈ ಲಾವಂಚ ಹಾಕಿಲ್ಲ, ಬೇರೆ ಹಾಕಿದ್ದಾರೆ. ಸೊ ಅದು ಹಿಡ್ಕೊಂಡಿದೆ ಬೇರುಗಳನ್ನೆಲ್ಲನೂ. ಯಾವುದೇ ಕಾರಣಕ್ಕೂ ಗುಡ್ಡ ಕುಸಿತ ಆಗಲ್ಲ. ಅಲ್ಲಿ ಸಿಮೆಂಟ್ ಹಾಕಿಲ್ಲ ಅವರು, ಅಬ್ಸರ್ವ್ ಮಾಡಿದ್ದಾರೆ ನೀವು. ಅದೇ ಥರ ಆಳ್ವಾಸಲ್ಲಿ ಕೂಡ ಹೋದಾಗ ನಾನು ಇದೇ ಥರ ಹಾಕಿದ್ದಾರೆ. ಕುಸಿಯೋ ಚಾನ್ಸ್ ಕಡಿಮೆ ಆಗ್ಬಿಡುತ್ತೆ. ಲಾವಂಚ ಹಾಕಿದಾಗ ಇನ್ನೂ ನಿಮ್ಗೆ ಗಟ್ಟಿ ಜಾಸ್ತಿ ಆಗುತ್ತೆ. ಸೊ ಇನ್ನು ಎದಕ್ಕೆ ಹೇಳ್ತಿರೋದಂದರೆ, ನಮ್ಮ ಫ್ಯಾಮಿಲಿ ಮೆಂಬರ್ಸು, ನಿಮ್ಮ ಫ್ಯಾಮಿಲಿ ಮೆಂಬರ್ಸು, ನಾವು ಧರ್ಮಸ್ಥಳಕ್ಕೆ ಅಥವಾ ಇನ್ನು ಪ ಪುಣ್ಯಕ್ಷೇತ್ರಗಳಿಗೆ ಅಂದರೆ ಈ ಹೊರನಾಡು, ಹೊರ ಬೇರೆ ಬೇರೆ ಪ್ಲೇಸ್ ಪ್ಲೇಸ್ಗಳೆಲ್ಲ ಇದೆ, ಸುಬ್ರಹ್ಮಣ್ಯಗಾಯಿತು ಹೋಗಬೇಕಾದ್ರೆ ಗುಡ್ಡ ಕುಸಿತ ಅಂತ ಸಮಸ್ಯೆಗಳು ಜಾಸ್ತಿ ಕಾಣ್ತಾ ಇರುತ್ತೆ. ಸೊ ಅವಾಗ ಈ ಸರ್ಕಾರದವರಾಯಿತು ಅಥವಾ ಕಾಂಟ್ರಾಕ್ಟ್ಗಳಾಯಿತು, ನಿಮಗೆ ಸಿಮೆಂಟ್ದು ಕಾಂಟ್ರಾಕ್ಟ್ ಸಿಗಲ್ಲ ಅನ್ಕೋತೀನಿ ಇದು ಮಾಡೋದ್ರಿಂದ, ಏನು ಮಾಡೋಕ್ಕಾಗಲ್ಲ, ಸತ್ಯ ಹೇಳಬೇಕಲ್ಲ. ಹಾಗಾಗಿ ಏನಿಲ್ಲ, ಒಂದು ನಾಲ್ಕರಿಂದ ಐದು ಪ್ಲೇಸ್ಗಳಲ್ಲಿ ಹಾಕಿ ಒಂದು ತಿಂಗಳ ವೇಟ್ ಮಾಡಿ ನಿಮ್ಗೆ ಅದರ ಆನ್ಸರ್ ಸಿಕ್ಬಿಡುತ್ತೆ. ಸೊ ಇದೇ ಥರ ಒಳ್ಳೆ ಕಂಟೆಂಟ್ಗಳಿಗೆ ನಮ್ಮನ್ನ ಫಾಲೋ ಮಾಡ್ತಾಯಿರಿ. ನಾವು ಹೇಳಿಕೊಳ್ಳೆ ಫಾಲೋ ಮಾಡಲ್ಲ, ನಮ್ಮ ಕಂಟೆಂಟ್ ನೋಡಿ ಫಾಲೋ ಮಾಡಿ ಅಷ್ಟೇ. ಸೊ ಇದು ನಮ್ಮ ಗುಡ್ಡ, ಇದು ನಮ್ಮ ಇದು ಈ ಸಲ ನಾನು ಭತ್ತ ಹಾಕಿಲ್ಲ, ಎರಡು ಸಲ ಮಾಡಿದಾಗ ಕೂಡ ನನಗೆ ತುಂಬ ದೊಡ್ಡ ಲಾಸ್ ಆಗಿಬಿಡ್ತು. ಸೊ ಹಾಗಾಗಿ ಸ್ವಲ್ಪ ಆರ್ ಎನ್ ಡಿ ಮಾಡ್ತಿದ್ದೇವೆ, ಆರ್ ಎನ್ ಡಿ ಮಾಡಿ ಹಾಕುವ ಅಂತೇಳಿ. ಅದೇ ಥರ ನಮ್ಮದು ಅದು ಇದು ಬಾವಿ, ಇಡೀ ಕೆರವಾಶ ಗ್ರಾಮಕ್ಕೆ ಕೊಡುವಷ್ಟು ನೀರು ಅದರಲ್ಲಿದೆ. ಇದು ನಮ್ಮ ಹೊಳೆ, ಇಲ್ಲಿಂದ ನೀರು ಹೋಗ್ತಾ ಇರುತ್ತೆ. ಮುಂದೆ ನಮ್ಮ ಮನೆಯನ್ನು ಆ ಸೈಡ್ ಆಗ್ಬೋದು ಅಷ್ಟೇ. ಸೊ ಇಷ್ಟೇ, ಧನ್ಯವಾದ ತುಂಬ.